ಒನ್ ಅವರ್ ಎಷ್ಟೊತ್ತಾಗೋದ್ರಿ ಕಳ್ಸೋದು ನೀವು? ಎಷ್ಟೊತ್ತ? ಇಲ್ಲಾಂದ್ರೆ ನೀವೇ ಬರ್ರಿ, ನೀವೇ ಬರ್ರಿ. ಇಲ್ಲಾಂದ್ರೆ ಬಂದು ನೋಡ್ರಿ ಇಲ್ಲಿ ಲೇಡೀಸ್ ಅವರೇ, ಯಾರವ್ರೆ ಇಲ್ಲಿ, ಎಲ್ಲಾರು ಅವರೇ. ಏನಂತ ಇಲ್ಲಿ ಇಲ್ಲೇ ಇದು ಮಾಡ್ಕೊಳ್ಳೋಣ ಸರ್. ಬಿಕ್ಕೋಡ್ ರೋಡ್ ಬನ್ನಿ ಸರ್ ನೀವು. ಸರ್ ನೀವು ಬೇಲೂರು ಬಿಟ್ಟು ಮೂಗ್ಲಿ ಅಂತ ಸಿಗುತ್ತೆ, ಒಂಚೂರು ದೂರ ಬನ್ನಿ ನೀವು. ಹಾಂ, ಕಳ್ಸ್ಕೊಡೋದೆಲ್ಲ ಬೇಗ ಕಳ್ಸ್ಕೊಡ್ಬೇಕು ನೀವು, ಇಲ್ಲಾಂದ್ರೆ ಮೀಡಿಯಾ ಎಲ್ಲ ಕರ್ಸ್ತಾ ಇದೀವಿ ಇಲ್ಲಿ.
ಅದು ನಮ್ದು ಫೋರ್ ಇಂಡಿಕೇಟರ್ ಹಾಕಿ ಬರೋಕೆ ಹೇಳ್ತೀನಿ.
ಏನ್ ಡೈಲಿ ಇದೇ ರೋಡ್.
ಏ ಕಣ, ಏ ಕಣ,
ಇಲ್ಲ ಕಣ, ಇದೆಂತ ಮೂಗ್ಲಾಂಗೆರೆ ಮೇಲೆ ಬಸ್ ಕೆಟ್ಟೋಗಿದೆ, ಬಸ್ ಕೆಟ್ಟೋಗಿದೆ. ಅದಂತ ಬಾಗೆ ಬಾಗೆ ಮೇಲೆ ಬಂದು
ಅಪ್ಪ ಅದು ಇದು
ಇಲ್ಲಿ ಬಸ್ಸೇ ಕೆಟ್ಟೋಯ್ತವ, ಬಸ್ ಕೆಟ್ಟೋಯ್ತು.
ಅಪ್ಪ ಒಂಚೂರು ಬಸ್ ಸ್ಟ್ಯಾಂಡ್ ಹತ್ರ ಬಾ ಇಲ್ಲಿ, ಬಸ್ಸು ಸ್ಟಾರ್ಟ್ ಆಗ್ತಿಲ್ಲ.
ಬಾಗಿಂದ ಮುಂದಕ್ಕೆ
ಏ ನಮ್ದು ಏ ಬಸ್ ಕಣಲ್ಲ, ರೋಡ್ ಬಸ್ ಬೇಗ ಬಾ ಇಲ್ಲಿ ಬಸ್ ಹತ್ರ.
ಇನ್ನು ಇಪ್ಪತ್ತು ಕಿಲೋಮೀಟ್ರ್ ಐತೆ.
ಸ್ಕೂಟರ್ ಸ್ಕೂಟರ್ ಐತೆ ಅಂದ್ರೆ ಜರ್ಕಲ್ ಜರ್ಕಲ್
ರನ್ನಿಂಗ್ ಎಲ್ಲ ಇತ್ತು, ಹೆಡ್ಲೈಟ್ ಬರ್ತಾ ಇರಲಿಲ್ಲ.
ಹೆಡ್ಲೈಟ್ ಬಂದಿಲ್ಲ ಜರ್ಕಲ್
ಇಲ್ಲೇ ಅಲ್ಲೊಂದು ನಾನು ನೋಡಿದೆ ಫ್ಯೂಸ್ ಹೋಗಿತ್ತು ಒಂದು, ಅದು ತೆಗ್ದಾದ್ಮೇಲೆ ಅದು ಫ್ಯೂಸ್ ಪೂರ್ತಿ
ಹಾ, ಜರ್ಕಲ್ ನೋಡೋಣ, ಸ್ಟಾರ್ಟ್ ಮಾಡೋಣ. ಇವ್ರು ಏನಾದ್ರು ಗಾಡಿ ಹೋದ್ರೆ
ಸರ್, ಒಂದು ಕೆಲಸ ಮಾಡಿ, ಜರ್ಕಲ್ಲಿ ನೋಡಿ ಟ್ರೈ ಮಾಡಿ.
ಬರ್ನೋಗೈತೆ ಅದು.
ಬೇರೆ ಫೀಸ್ ಅದರಲ್ಲೇ ಬೇರೆ ಯಾವ್ದಾರ
ಜರ್ಕಲ್ಲಿ ಆಗುತ್ತೆ, ಗೊತ್ತಾಯ್ತು.
ಇಲ್ಲ, ಎಕ್ಸ್ಟ್ರಾ ಪೀಸ್ ಇಲ್ಲ, ನೋಡಿದೆ ನಾನು.
ಹೆಡ್ಲೈಟ್ ಹೆಡ್ಲೈಟ್ ಬರಕ್ಕೆ.
ಬಾ ಇಲ್ಲಿ ಒಂಚೂರು ನೋಡಿ ನೀನು.
ಹೆಡ್ಲೈಟ್ ಬರ್ತಾ ಇಲ್ಲ. ಫೀಸ್ ಗೀಸ್ ಏನೋ ಹೋಗಿ ಫೀಸ್ ಚೆಕ್ ಮಾಡಿ ಸರ್. ಕಟ್ ಮಾಡಿದ್ರ?
ಏ ನೋಡಿ ಅಪ್ಪಾಜಿ, ನಿಮಗೆ ಅದು ಗೊತ್ತು, ಲಾರಿ ಎಲ್ಲ ಓಡಿಸಿ ಬಸ್ಸಿಂದೆಲ್ಲ.
ಅದಕ್ಕೆ ಕಣ ಕೇಳಿದ್ದು, ಲಾರಿ ಬಸ್ಸನ್ನೆಲ್ಲ ಒಂದೇ.